ಕರುಮ್ ಕುರುಮ್ ಅನ್ನೋ ಈ ಚಕ್ಲಿ ಸೇಮ್ ನೋಡೋದಕ್ಕೆ ಮತ್ತು ತಿನ್ನೋದಕ್ಕೆ ಬೇಕ್ರಿಲಿಂದ ತಂದಿರೋ ಚಕ್ಲಿ ಥರನೇ ಮನೇಲಿ ತುಂಬಾ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. Welcome back to my channel Putta Hejje with Shwetha. ನಾನು ಶ್ವೇತಾ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಬೆಣ್ಣೆ ಚಕ್ಲಿನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಬಾಣಲಿಲಿ ನಾನು ಈ ಬಟ್ಲು ಮೆಷರ್ಮೆಂಟಲ್ಲಿ ಅರ್ಧ ಬಟ್ಲಷ್ಟು ಉದ್ದಿನ ಬೇಳೆನ ತಗೊಂಡು ಚೆನ್ನಾಗಿ ಹುರ್ಕೊಬೇಕು. ಕೆಂಪಗಾಗೋವರೆಗೂ ಗಮ್ಮನ್ನೋ ಥರ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೌಡರ್ ಮಾಡ್ಕೊಳ್ಬೇಕು. ಹೀಗಾಗಿದೆ, ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಇದಾದ ನಂತರ ಒಂದು ಬಟ್ಲಿಗೆ ನಾನು ಸೇಮ್ ಬಟ್ಲು ಮೆಷರ್ಮೆಂಟಲ್ಲಿ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಾದಮೇಲೆ ಅದಕ್ಕೆ ರುಬ್ಬಿರುವಂಥ ಉದ್ದಿನಬೇಳೆ ಪೌಡರ್ನ ಕೂಡ ಹಾಕ್ಕೊತಾ ಇದ್ದೀನಿ. ಫುಲ್ ನೈಸ್ ಪೌಡರ್ ಮಾಡ್ಕೊಂಡಿರಬೇಕು. ಅದನ್ನು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಳ್ಳು, ಬಿಳಿ ಎಳ್ಳನ್ನ ಹಾಕ್ಕೊತಾ ಇದ್ದೀನಿ. ಇದೇನು ಅಳತೆ ಪ್ರಕಾರ ಬೇಕಾಗಿಲ್ಲ, ನಿಮ್ಗೆ ಎಷ್ಟು ಬೇಕು ರುಚಿಗೆ ನೋಡಿಕೊಂಡು ಹಾಕ್ಕೊಬೋದು. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಚಿಕ್ಕ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಈ ಬೆಣ್ಣೆ ಹಾಕ್ಕೊಂಡಾದಮೇಲೆ ಸೇಮ್ ಬಟ್ಲಿಗೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಎಲ್ಲನೂ ಒಂದೇ ಬಟ್ಲಲ್ಲಿ ಮೆಷರ್ಮೆಂಟ್ ಹಾಕಿ ತೊಗೊಬೇಕು. ಇದರಲ್ಲಿ ಅಳತೆ ಸ್ವಲ್ಪ ಮಿಸ್ ಆದ್ರೂ ರುಚಿ ಚೆನ್ನಾಗಿ ಬರೋಲ್ಲ ಮತ್ತು ಚಕ್ಲಿ ನೀಟಾಗಿ ಬರೋದಿಲ್ಲ. ಎಣ್ಣೆ ಕೂಡ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದಕ್ಕೊಂದು ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬೆಣ್ಣೆ ಹಸಿಟ್ಟಿಗೆ ಎಲ್ಲದಕ್ಕೂ ಹೊಂದ್ಕೊಬೇಕು. ಆ ರೀತಿ ನೀಟಾಗಿ ಚೆನ್ನಾಗಿ ಒಂದ್ಸರಿ ಕೈಯಲ್ಲಿ ಕಲಿಸ್ಕೊಬೇಕು. ಈ ರೀತಿ ನಾವು ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಹಸಿಟ್ಟನ್ನ ಹಿಡಿದು ಈ ರೀತಿ ಉಂಡೆ ಮಾಡಿದ್ರೆ ನಾವು ಯಾವ ಶೇಪ್ ಕೊಡ್ತೀವೋ ಆ ಶೇಪ್ಗೆ ಅದು ಬರೋ ಥರ ಇರಬೇಕು. ಈ ರೀತಿ ಇದ್ದರೆ ಇದು ಕರೆಕ್ಟಾದ ಮೆಜರ್ಮೆಂಟ್ ಇದೆ ಅಂತ. ಇದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೊಬೇಕಾಗತ್ತೆ. ಒಂದೇ ಸರಿ ಜಾಸ್ತಿ ನೀರನ್ನ ಹಾಕ್ಕೊಂಬಿಟ್ರೆ ತೆಳ್ಳಗಾಗುತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೂರಿ ಮಾಡೋದಕ್ಕೆ ನಾವು ಹಸಿಟ್ಟು ಕಲಿಸ್ಕೊತೀವಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಸಾಫ್ಟಾಗಿರಬೇಕಿದು. ನೀವು ತುಂಬಾ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡ್ರೆ ಚಕ್ಲಿ ಗಟ್ಟಿ ಆಗಿಬಿಡುತ್ತೆ, ಕರುಮ್ ಕರುಮ್ ಅಂತ ಬರಲ್ಲ. ಮತ್ತು ತುಂಬಾ ಗಟ್ಟಿ ಮಾಡಿಕೊಂಡ್ರೆ ನೀವು ಚಕ್ಲಿಲಿ ಹೊತ್ತಕ್ಕಾಗಲ್ಲ, ತುಂಬ ಗಟ್ಟಿ ಆಗಿಬಿಟ್ರೆ. ನೋಡಿಕೊಂಡು ನೀಟಾಗಿ ಕಲಿಸ್ಕೊಬೇಕು. ಕಲಸಾದ್ಮೇಲೆ ಹಸಿಟ್ಟನ್ನ ಚೆನ್ನಾಗಿ ನಾದಬೇಕು. ನಾದೋದ್ರಿಂದ ನಿಮಗೆ ಹೊತ್ತುವಾಗ ಅದು ಮಧ್ಯ ಮಧ್ಯ ಕಟ್ಟಾಗಲ್ಲ. ನೀವು ಚೆನ್ನಾಗಿ ನಾದಿಲ್ಲ ಅಂದರೆ ಅದು ಒತ್ತುವಾಗ ಮಧ್ಯ ಮಧ್ಯ ಕಟ್ಟಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಇದನ್ನೇನು ನೆನೆಯಕ್ಕೆ ಬಿಡಬೇಕಂತ ಏನಿಲ್ಲ, ನೀವು ಕಲಿಸ್ಕೊಂಡಿದ್ದ ತಕ್ಷಣವೇ ಮಾಡ್ಕೊಬೋದು. ಈಗ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈ ಚಕ್ಲಿ ಹೋಳಿಗೂ ಕೂಡ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸವರ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಹಸಿಟ್ಟು ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ಈ ರೀತಿ ಸವರ್ಕೊಂಡಾದಮೇಲೆ ನಿಮಗೆ ಯಾವುದ್ರ ಮೇಲೆ ಒತ್ತಕ್ಕೆ ಈಸಿ ಅನಿಸುತ್ತೋ ಅದ್ರ ಮೇಲೆ ಒತ್ಕೋಬೋದು. ನೀವು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತೀನಿ ಅಂದರೆ ಎಣ್ಣೆಗೆ ಹಾಕ್ಬೋದು, ಇಲ್ಲ ನೀವು ಈ ರೀತಿ ತಟ್ಟೆ ಮೇಲೆ ಹಾಕ್ಕೊಂಡು ಆಮೇಲೆ ಹಾಕ್ತೀನಿ ಅಂದರೂ ಸಹ ನೀವು ಮಾಡ್ಕೋಬೋದು. ನನಗೆ ಈ ರೀತಿ ಈಸಿ ಅನಿಸುತ್ತೆ, ತಟ್ಟೆ ಮೇಲೆ ಹಾಕ್ಕೊಂಡು ಆಮೇಲೆ ಎತ್ತಿ ಹಾಕೋದು. ಅದಕ್ಕೆ ನಾನು ಈ ರೀತಿ ನೀಟಾಗಿ ಎಲ್ಲನೂ ಒಂದೇ ಸರಿ ಒತ್ತಿ ಇಟ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಒತ್ತಿ ಇಟ್ಕೊಂಡಾದಮೇಲೆ ಎಣ್ಣೆಲಿ ಕರ್ಕೊಳ್ಳೋಣ. ಎಣ್ಣೆನೂ ಅಷ್ಟೇ ಸ್ವಲ್ಪ ಬಿಸಿಯಾಗಿದೆಯಾ ಅಂತ ನೋಡಿಕೊಂಡು ಹಾಕಬೇಕು. ಹಾಗೆ ಹಾಕಿದ್ರೆ ಆಗಲೂ ಕೂಡ ಚಕ್ಲಿ ಗಟ್ಟಿಯಾಗುತ್ತೆ.
ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಒಂದು ಪೀಸ್ ಹಾಕಿ ನೋಡಿದ್ದೀನಿ ನಾನು, ಈಗ ಹಾಕ್ಕೊತಾ ಇದ್ದೀನಿ. ನೀವು ದೊಡ್ಡ ದೊಡ್ಡದಾಗಿ ಒತ್ತಿದ್ರೆ ಒಂದೊಂದನ್ನೇ ಹಾಕ್ಕೊಳ್ರಿ, ನೀವು ಎರಡು ಮೂರು ಹಾಕ್ಕೊಂಡ್ರೆ ಮುರಿದೋಗುತ್ತೆ. ನಂದು ಕೂಡ ಹಾಗೆ ಆಗಿದೆ ನೋಡಿ ಒಂದು. ಮತ್ತು ಎಣ್ಣೆಗೆ ಹಾಕಿದ ತಕ್ಷಣ ಯಾವುದೇ ರೀತಿಯ ಕೈಯಿಂದ ತಿರುವಕ್ಕೆ ಹೋಗಬೇಡಿ, ಅದಾಗದೇ ಮೇಲೆ ಬರುತ್ತೆ. ಮೇಲೆ ಬಂದಮೇಲೆ ಜಸ್ಟ್ ಹಿಂಗೆ ತಿರುಗಿಸಿದ್ರೆ ಸಾಕು. ನೀಟಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಕೊಬೇಕು. ಇದು ಅದಾಗದೇ ಈ ರೀತಿ ಗುಳ್ಳೆ ಬರ್ತಿರೋದೆಲ್ಲ ನಿಂತೋಗುತ್ತೆ. ಆವಾಗ ಚಕ್ಲಿ ಬೆಂದಿದೆ ಅಂತ, ರೆಡಿಯಾಗಿದೆ ಅಂತ ನೋಡಿ. ಈಗ ನಿಂತಿದೆ ಗುಳ್ಳೆ ಬರೋದೆಲ್ಲ. ಈಗ ಎತ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಗೆ ಒತ್ತು ಹಾಕಿದ್ನೋ ಅದೇ ಥರ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೇಮ್ ನೀವು ಬೇಕ್ರಿಲಿ ತೊಗೊಂಡು ಬರೋ ಥರನೇ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಮತ್ತು ಎಷ್ಟು ಕರುಮ್ ಕುರುಮ್ ಅಂತಿದೆ ಅಂದರೆ ನೋಡಿ, ಒಂದು ಪೀಸ್ನ ಈಗ ತೊಗೊಂಡು ಕೈಯಲ್ಲಿ ಹೀಗೆ ಮಾಡಿದ್ರೆ ಸಾಕು, ಎಲ್ಲ ಚೂರಾಗ್ತಿದೆ. ಮೆಷರ್ಮೆಂಟು ಕರೆಕ್ಟಾಗಿದ್ದರೆ ಈ ರೀತಿ ನೀಟಾಗಿ ಕರುಮ್ ಕುರುಮ್ ಅಂತ ಬರುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.